ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಏನು ಖಾಲಿಯಾಗಿರ್ತಕ್ಕಂಥ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ನನ್ನನ್ನು ಅವರೇ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಹಾಗೂ ಮಾಜಿ ಮಾವು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಯುತ ಗೋಪಾಲಕೃಷ್ಣವರ ಒಂದು ಸಹಕಾರದಿಂದ ಅವರು ಒಂದು ಸಾಮಾಜಿಕ ನ್ಯಾಯ ತತ್ವ ಸಿದ್ಧಾಂತಕ್ಕೆ ಒಗ್ಗೂಡಿ ಒಬ್ಬ ಹಿಂದುಳಿದ ವರ್ಗದ ನನ್ನನ್ನು ಈ ದಿನ ಇವತ್ತು ಮಾಡಿದ್ದಾರೆ ಅಂದರೆ ತಮಾಷೆ ವಿಷಯ ಅಲ್ಲ ಅದಕ್ಕೆ ಅವ್ರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಮೊದಲನೇದಾಗಿ ಮತ್ತು ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಾದಂಥ ಎಲ್ಲರೂ ನಮಗೆ ಸಹಕಾರದಿಂದ ನನ್ನನ್ನು ಅವರೇದವಾಗಿ ಆಯ್ಕೆ ಮಾಡೋದಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ನಮ್ಮ ನಿರ್ದೇಶಕ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಆ ಭಾಗದ ಎಲ್ಲ ನಾಯಕರು ಕಾರ್ಯಕರ್ತರು ಎಲ್ಲರೂ ನನಗೆ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಆಗಮಿಸಿ ಇದು ಮಾಡಿದ್ದಾರೆ ಅವ್ರಿಗೂ ಸಹ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಒಂದು ಸಂಘ ಇವಾಗ ಯಾವ ಯಾವ ಪರಿಸ್ಥಿತಿಯಲ್ಲಿದೆ ಅಂತಂದರೆ ತುಂಬ ಅದು ಹೇಳ್ಕೊಳಕ್ಕಾಗಲ್ಲ ಅಂಥ ಕ್ಷೀಣ ಪರಿಸ್ಥಿತಿಯಲ್ಲಿದೆ ಅಂಥ ಒಂದು ಪರಿಸ್ಥಿತಿಯಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ ಆದರೂ ಸಹ ನನ್ನ ಶಕ್ತಿ ಮೀರಿ ಇದಕ್ಕೆ ಯಾವ ಥರ ಬುನಾದಿ ಹಾಕಿ ಯಾವ ಥರ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ನಾಯಕರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಮಾಜಿ ಅಧ್ಯಕ್ಷರುಗಳರ ಒಂದು ಅವರ ಒಂದು ಮಾರ್ಗದರ್ಶನ ತಗೊಂಡು ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಅವ್ರಿಗೆಲ್ಲ ನನ್ನ ಒಂದು ಮಾತನ್ನು ಕೊಡ್ತಾ ಯಾವುದೇ ರೀತಿಯ ಕಳಂಕ ಬರದೆ ಈ ಒಂದು ಸಂಘದಲ್ಲಿ ನಾನು ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರಿಗೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಕುಮಾರ್ ಅವರು ಅವ್ರ ಕಡೆಯಿಂದ ಮಾಲಾರ್ಪಣೆ ಸೊಸೈಟಿ ಸಂಘದ ಅಧ್ಯಕ್ಷರನ್ನಾಗಿ ನಮ್ಮ ಪತಿಯವರನ್ನು ಆಯ್ಕೆ ಮಾಡಿರುವುದಕ್ಕಾಗಿ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದಗಳು ನನ್ನ ನನ್ನ ಹೆಸರು ಶಾಂತಮಣಿ ಅಂತ ನಮ್ಮ ತಂದೆಯವರನ್ನು ದಳಸನೂರು ಸೊಸೈಟಿಗೆ ಅಧ್ಯಕ್ಷರನ್ನು ಅಧ್ಯಕ್ಷರನ್ನಾಗಿ ಮಾಡುವುದಕ್ಕಾಗಿ ಎಲ್ಲ ಗಣ್ಯರಿಗೂ ಮುಖಂಡರಿಗೂ ಹಾಗೂ ನಮ್ಮ ಕುಟುಂಬ ಕುಟುಂಬದವರಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಬಯಸುತ್ತೇನೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ತಮ್ಮ ದಿವ್ಯಾಂತೀನಿ ಅದೇ ರೀತಿ ನಮ್ಮ ಭಾಗದ ಎಲ್ಲ ಮುಖಂಡರು ನಾಯಕರುಗಳು ಕಸ್ಬಾದ ಎಲ್ಲ ಗ್ರಾಮಗಳ ಕಾರ್ಯಕರ್ತರು ಎಲ್ಲರೂ ಬಂದು ನನ್ನನ್ನು ಈ ಸ್ಥಾನಕ್ಕೆ ಸಹಕರಿಸಿದಕ್ಕೆ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಒಂದು ಮಾತು ಈ ದಿನ ಶ್ರೀನಿವಾಸ ತಾಲೂಕು ನೂತನ ಅವಿರೋಧವಾಗಿ ನಿರ್ದೇಶಕರಾಗಿರಲ್ಲ ತಮ್ಮ ಅಧಿಕಾರ ಅವಧಿನಲ್ಲಿ ಸಮಸ್ತ ಜನತೆಗೆ ಪಕ್ಷಭೇದ ಮರೆತು ತಮ್ಮ ಅಭಿವೃದ್ಧಿಯ ಯಾವ ರೀತಿ ಒಂದು ಸರ್ಕಾರ ಸವಲತ್ತು ಆಗ್ಬಹುದು ಜನಸಾಮಾನ್ಯರ ಕೆಲಸಗಳ ಯಾವ ರೀತಿ ತಮ್ಮ ಅಭಿವೃದ್ಧಿಗೆ ಸರ್ಕಾರ ಸಾಧ್ಯತೆ ನಾನು ನಿರ್ದೇಶಕನಾಗಿ ಮೂರನೇ ವರ್ಷ ಹತ್ರ ಹತ್ರ ಎರಡು ತಿಂಗಳು ಬಾಕಿ ಇದೆ ಈಗ ನನ್ನನ್ನು ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕುಳಿಸಿರೋದ್ರಿಂದ ನನ್ನ ಮುಖಂಡರಾದಂಥ ಗೋಪಾಲಕೃಷ್ಣರವರು ಕೃಷ್ಣರವರು ನಮ್ಮ ಮಾಜಿ ಅಧ್ಯಕ್ಷರುಗಳು ಏನು ಇವಾಗ ಆಡಳಿತ ನಡೆಸ್ಕೊಂಡ್ ಬಂದಿದ್ದಾರೆ ಅವರ ಒಂದು ಮಾರ್ಗದರ್ಶನ ತಕೊಳ್ತೀನಿ ಅವರ ಮಾರ್ಗದರ್ಶನದಲ್ಲಿ ಏನು ಇವತ್ತು ನಮ್ಮ ಸೊಸೈಟಿ ತುಂಬಾ ಕೆಳಮಟ್ಟಕ್ಕೆ ಬಂದ್ಬಿಟ್ಟಿದೆ ಇನ್ನೇನು ಅದನ್ನ ಅದು ಮುಚ್ಚುವಂತ ಪರಿಸ್ಥಿತಿಯಲ್ಲಿ ನಮ್ಮ ಆಡಳಿತ ಮಂಡಳಿಯಲ್ಲಿ ನಮ್ಮ ನಮ್ಮ ಸೊಸೈಟಿ ಇರೋದ್ರಿಂದ ಅದನ್ನು ಯಾವ ರೀತಿ ಮೇಲಕ್ಕೆ ಎತ್ತಬೇಕು ಅನ್ನೋದೊಂದು ನನ್ನ ಒಂದು ಚಿಂತೆ ಇರೋದ್ರಿಂದ ಅದನ್ನ ನಮ್ಮ ನಾಯಕರ ಒಂದು ಮಾರ್ಗದರ್ಶನ ತಕೊಂಡು ಅದನ್ನ ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನ ನಾನು ಇದು ಮಾಡಿ ಬೆಳೆಸೋಕ್ಕೆ ತುಂಬ ಪ್ರಯತ್ನ ಮಾಡ್ತೀನಿ ಓಕೆ ಸರ್ ದಳಸ್ನೂರು ರೈತರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಏನು ಇವತ್ತು ಒಂದು ಖಾಲಿಯಾಗಿರ್ತಕ್ಕಂಥ ಅಧ್ಯಕ್ಷರ ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಹಾಗೂ ಮಾಜಿ ಮಾವು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಎಲ್ ಗೋಪಾಲಕೃಷ್ಣ ಅವರವರು ಒಂದು ಸಾಮಾಜಿಕ ನ್ಯಾಯಕ್ಕೆ ಹಾಗೂ ತತ್ವ ಸಿದ್ಧಾಂತಕ್ಕೆ ಒತ್ತು ಕೊಟ್ಟು ನನ್ನ ಒಂದು ಹಿಂದುಳಿದ ವರ್ಗದವರ ಒಬ್ಬ ಸಾಮಾನ್ಯ ಪ್ರಜೆಯನ್ನು ಅಧ್ಯಕ್ಷರ ಸ್ಥಾನಕ್ಕೆ ಏರಿಸಿರತಕ್ಕಂತ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಎಲ್ಲ ನನ್ನ ಸಹಪಾಠಿಗಳಾದಂತ ನಿರ್ದೇಶಕರು ಏನಿದ್ದಾರೆ ಅವರೆಲ್ಲರೂ ಸಹ ಒಮ್ಮತವಾಗಿ ನನ್ನನ್ನು ಅವಿರ್ವೇದವಾಗಿ ಆಯ್ಕೆ ಮಾಡಿರ್ತಾರೆ ಯಾವುದೇ ಒಂದು ಒಂದು ಚೂರು ಭಿನ್ನಾಭಿರಾಯ ಇಲ್ಲದೆ ನಮ್ಮನ್ನ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅವರೆಲ್ಲರೂ ಸಹ ಆಡಳಿತ ಮಂಡಳಿಯ ನಿರ್ದೇಶಕರು ಕೈ ಜೋಡಿಸ್ಬೇಕು ಮಾಡತಕ್ಕಂಥ ಕಾರ್ಯಕ್ರಮಗಳೇನು ಏನೇನು ಚಟುವಟಿಕೆಗಳು ನಡೀತಾ ಇದೆ ಇನ್ನೂ ಏನೆಲ್ಲ ಮಾಡಬಹುದು ಅಂತಕ್ಕಂಥ ವಿಚಾರಗಳನ್ನು ಅವರು ಮನೆಗೊಂಡು ಆ ಕಾಲ ಕಾಲಕ್ಕೆ ಆ ಸಮಯಕ್ಕೆ ತಕ್ಕಂಗೆ ಏನೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ಅವರು ಮಾಡಿ ನಮ್ಮ ಭಾಗದ ಜನರಿಗೆ ಒಳ್ಳೆಯದನ್ನು ಮಾಡಲಿ ಇದರಿಂದ ಬಹಳಷ್ಟು ನಮ್ಮ ಭಾಗದ ಬೆಳೆಗಾರರಿಗೆ ರೈತರಿಗೆ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ವಿಶೇಷವಾಗಿ ರೈತರಿಗೆ ಇಲ್ಲಿ ಇದರಿಂದ ಈ ಸಂಘದಿಂದ ಸಹಾಯ ಮಾಡಬಹುದು ಅದನ್ನು ಮಾಡ್ತಾರೆ ಅಂತೇಳಿ ಕೂಡ ನಾವೆಲ್ಲ ಭಾವಿಸ್ತಾ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಭಾಳ ದಿವಸಗಳಿಂದ ಮುರಳೀರವರು ಈ ಸಂಘದಲ್ಲಿ ನಿರ್ದೇಶಕರಾಗಬೇಕು ಅಂತೇಳಿ ಸುಮಾರು ಹದಿನೈದು ವರ್ಷ ಇಪ್ಪತ್ತು ವರ್ಷಗಳ ಕೆಳಗೇನೆ ನಿರ್ದೇಶಕರಾಗಬೇಕು ಅಂತೇಳಿ ಕೋರಿಕೆಯನ್ನು ಇಟ್ಟು ಮನವಿಯನ್ನು ಇಟ್ಟಿದ್ದು ಪ್ರಯತ್ನವನ್ನು ಪಟ್ಟರು ಆದರೆ ಕಾಲಾವಕಾಶ ಕೂಡಿ ಬರಲಿಲ್ಲ ಎಲ್ಲಕ್ಕೂ ಕೂಡ ನೀವೇ ಕಾಲವೇ ನಿರ್ಣಯ ಅಂತ ಹೇಳ್ದಂಗೆ ಸಮಯ ತಾಳ್ಮೆ ಅಂತಕ್ಕಂಥದ್ದು ಬಹಳ ಮುಖ್ಯ ಪ್ರಯತ್ನ ಇರಬೇಕು ಪ್ರಯತ್ನ ಇದ್ದ ಮಾತ್ರಕ್ಕೆ ಅದು ಆತರ ಅಂತಾಗಲಿ ಅಥವಾ ಬೇರೆ ಏನೋ ಇನ್ನೇನೋ ಅವರು ದುಡುಕ್ತಾ ಇದ್ದಾರೆ ಅಂತಕ್ಕಂಥದ್ದಲ್ಲ ನಾವು ಭಾವಿಸ್ಬಾರ್ದು ಪ್ರಯತ್ನ ಇಲ್ಲದೆ ಯಾವುದೂ ಆಗೋದಿಲ್ಲ ಆದ್ದರಿಂದ ಅವ್ರ ಪ್ರಯತ್ನ ಒಳ್ಳೆಯದಾಗಿದೆ ಅವರಿಗೆ ಒಳ್ಳೆಯದಾಗಲಿ ಒಂದೇ ಅವಧಿಗೆ ನಿರ್ದೇಶಕರು ಮತ್ತು ಇದೇ ಅವಧಿಯಲ್ಲೇ ಅಧ್ಯಕ್ಷರು ಸಹ ಅವರು ಆಯ್ಕೆ ಆಗಿರೋದ್ರಿಂದ ಅವರಿಗೆ ಎಲ್ಲ ರೀತಿಯಲ್ಲಿ ಅವರಿಗೆ ನಮ್ಮಿಂದ ಸಹಕಾರ ಇರುತ್ತೆ ನೀವು ಸಹ ಆಡಳಿತ ಮಂಡಳಿ ನಿರ್ದೇಶಕರು ಸಹ ಅವರಿಗೆಲ್ಲ ರೀತಿಯಲ್ಲಿ ಸಹಕಾರ ಕೊಡಬೇಕು ಅವರು ಅಧ್ಯಕ್ಷರಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ವಿಶ್ವಾಸ ತೆಗೆದುಕೊಂಡು ಏನೆಲ್ಲ ಅವರಿಗೆ ಆಲೋಚನೆ ಏನೆಲ್ಲ ಮಾಡಬಹುದು ಅಂತಕ್ಕಂಥ ಆಲೋಚನೆಗಳು ಬರ್ತವೆ ಅವರು ಅವುಗಳನ್ನು ಅವರ ನಿರ್ದೇಶಕರ ಹಂಚಿಕೊಂಡು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತು ಒಂದು ಒಳ್ಳೆ ನಮ್ಮೆಲ್ಲರ ಒಂದು ಒಳ್ಳೆ ದಿನ ನಮಗೆ ಇವತ್ತು ಈ ಕಾರ್ಯಕ್ರಮಗಳು ಇವೆಲ್ಲ ಬಹಳ ಸುಸೂತ್ರವಾಗಿ ನಡೆಸಿಕೊಟ್ಟೋದಕ್ಕೆ ಎಲ್ಲರೂ ಇಲ್ಲಿ ಬಂದಿರತಕ್ಕಂಥವ್ರು ನಿಮಗೆ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನು ನಮಸ್ಕಾರಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಈ ಒಂದು ಎಲೆಕ್ಷನ್ ವಿಡಿಯೋ ಬೇಡ ಅಂತೇಳಿ ಒಂದೇ ಮಾತು ಮುಳ್ಳಿಯವರು ನನ್ನ ಸ್ನೇಹಿತರ ಅಂತ ಆಯ್ಕೆ ಮಾಡಿ ಅದು ಆಯ್ಕೆ ಮಾಡಿದ್ದಾರೆ ಅವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲ ಧನ್ಯವಾದ ಕಳಿಸ್ತಾ ಇದ್ದೀನಿ ಇಲ್ಲೇ ಏನಾದರೂ ಒಂದು ಅವರು ಒಂದು ಉನ್ನತ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಅವರು ಮುಳ್ಳಿಯವರು ಇದ್ರಪ್ಪ ಮಾಡಿದ್ರಪ್ಪ ಅಂತ ಹೆಸರು ತಗೋಬೇಕು ಅಂತ ಅದರಲ್ಲಿ ಸಹ ನಾನು ಸ್ನೇಹಿತರಲ್ಲಿ ಒಳ್ಳೆಯ ಒಂದು ಯಾವಾಗಲೂ ಸೊಸೈಟಿಗೆ ಬಂದು ಇಲ್ಲಿ ಅತಿ ಸೇರಲು ಮೊದಲನೇದು ಸೇರಲ್ ಕಟ್ಟಿಸ್ಬೇಕು ನಮ್ಮ ಸ್ನೇಹಿತರಿದ್ದಾರಲ್ಲ ಅವರು ಮುರಳಿಯವರು ಅಧ್ಯಕ್ಷರಾಗಿರೋರು ಸೇರಲ್ ಕಟ್ಸಿ ಸೊಸೈಟಿಯನ್ನು ಮುಂದುವರಿಸಬೇಕು ಅಂತ ನಾನು ಇಲ್ಲಿ ಅವರಲ್ಲಿ ಮನವಿ ಮಾಡುತ್ತಾ ಎರಡು ಮಾತನ್ನು ಮಾತನಾಡ್ಕೊಂತ ಕಡೆ ಈಗ ದಳಸ್ನೂರು ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘ ಶ್ರೀನಿವಾಸಪುರ ತಾಲೂಕು ಇದರ ಅಧ್ಯಕ್ಷರ ರಾಜೀನಾಮೆಯಿಂದ ಖಾಲಿ ಆಗಿರುವ ಸ್ಥಾನಕ್ಕೆ ಚುನಾವಣೆಗಾಗಿ ಇವತ್ತಿನ ಸಭೆ ಕರೆದಿದ್ದೀವಿ ನಿಗದಿತ ಸಮಯದಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಲಾಗಿದ್ದು ಅವರು ಯಾರಂದರೆ ಶ್ರೀ ಮುರಳಿ ಅವರು ನಾಮಪತ್ರ ಸಲ್ಲಿಸಿದ್ದು ಸೂಚಕರಾಗಿ ಸೂಚಕರಾಗಿ ಶ್ರೀ ಎಸ್ ಡಿ ಅವರು ಮತ್ತು ಅನುಮೋದಕರಾಗಿ ರಾಮಕೃಷ್ಣ ರೆಡ್ಡಿ ಅವರು ಸಹಿ ಮಾಡಿರುತ್ತಾರೆ ನಾಮಪತ್ರ ಕ್ರಮಬದ್ಧವಾಗಿರೋದ್ರಿಂದ ಮತ್ತು ಒಂದೇ ಇರೋದರಿಂದ ಏಕ ಅಭ್ಯರ್ಥಿ ಆಗಿರುವಂಥ ಶ್ರೀ ಮುರಳಿ ತಂದೆಯಸರು ಮುನಿಶ್ಯಾಮಿ ಒಳಗೇರನಹಳ್ಳಿ ಗ್ರಾಮ ಇವರು ಈ ಸಂಘದ ಅಧ್ಯಕ್ಷರಾಗಿ ఆ బాకీ రవ అడల్ట్ మండలి అవదిగే అవిరోధవకి ఆకి ఆగిస్తారు హం హం దేని సర్ ఓకే కరెక్ట్ కొడండి ఇల్బాయిల్ కే అన్న